Okay, Case of Kondana picture ನೋಡಿದೆ. I think ಈ ರೀತಿ ಸಿನಿಮಾಗಳು ಬರಬೇಕು ಅಂತ I think ನನಗೆ ಅನಿಸುತ್ತೆ. ಆ್ಯಕ್ಚುಲಾಗಿ ಒಂದು ಹೊಸ ಥರವಾದ ಪ್ರಯತ್ನ. ಯೂಶ್ವಲಿ ನಾವು ಕಮರ್ಷಿಯಲ್ ಫಿಲ್ಮ್ ಮಾಡ್ತೀವಿ, ಆ್ಯಕ್ಷನ್ ಫಿಲ್ಮ್ ಮಾಡ್ತೀವಿ, ಏನಂತೀವಿ ಸೋ ಕಾಲ್ಡ್ ಲವ್ ಸ್ಟೋರೀಸ್ ಮಾಡ್ತೀವಿ, ಇಲ್ಲ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ಸ್ ಮಾಡ್ತೀವಿ. ಬಟ್ ಈ ರೀತಿ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಒಂದು ಎಂಗೇಜಿಂಗ್ ಆಗಿ ಇಡೀ ಸಿನಿಮಾನ ಒಬ್ಬ ಹೀರೋ ಒಬ್ಬ ಹೀರೋಯಿನ್ ಅಲ್ಲದೇ ಎಲ್ಲ ಪಾತ್ರಗಳು ತುಂಬ, ಈವನ್ ಪಾನಿಪುರಿ ಅಂಗಡಿ ಮಾಡ್ತಾರೆ ಆ ಒಂದು ಮುಸ್ಲಿಂ ಕ್ಯಾರೆಕ್ಟರ್ ಬರುತ್ತೆ, ಆತನ ಕ್ಯಾರೆಕ್ಟ್ರು ಭಾಳ ಅದ್ಭುತವಾಗಿದೆ. ಆಮೇಲೆ ಆ ವಿಲನ್ ಕ್ಯಾರೆಕ್ಟರ್ ಇರ್ಬೋದು, ಆ ವಿಲನ್ ಒಬ್ಬ ಗ್ಯಾಸ್ ಮಾರೋನ್ ಕ್ಯಾರೆಕ್ಟರ್ ಇರ್ಬೋದು, every character is getting connected. ತುಂಬ ಇಂಟ್ರೆಸ್ಟಿಂಗ್ ಇದೆ. ನೋಡಿದ ತಕ್ಷಣ ನನಗೆ ಅನ್ಸಿದ್ದು ಫಸ್ಟು ನೆಟ್ಫ್ಲಿಕ್ಸ್ ಒಂದು ಫಿಲ್ಮ್ ನೋಡ್ದಂಗೆ ಅನಿಸುತ್ತೆ. ಈಗ ನೆಟ್ಫ್ಲಿಕ್ಸಲ್ಲಿ ನೀವು ಕಾಮನ್ ಇಂಗ್ಲೀಷ್ ಫಿಲ್ಮ್ಸ್ ನೋಡಿದ್ರೆ ಒಂದು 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 ಚಿಕ್ಕ ಕಥೆನ ಭಾಳ ಚೆನ್ನಾಗಿ ಅದ್ಭುತವಾಗಿ ಪಿಕ್ಚರೈಸ್ ಮಾಡಿದೆ. I think ನಮ್ಮಲ್ಲಿ ಡೈರೆಕ್ಟ್ರು ತುಂಬ ಚೆನ್ನಾಗಿ, ಅವ್ರ ಹೆಸರೇನು, ದೇವಿ ಪ್ರಸಾದ್ ಶೆಟ್ಟಿ ಅವರು ಭಾಳ ಚೆನ್ನಾಗಿ ಡೈರೆಕ್ಟ್ ಮಾಡಿದ್ದಾರೆ ಸಿನಿಮಾನ, ಭಾಳ ಎಂಗೇಜಿಂಗ್ ಆಗಿ ಇಟ್ಕೊಂಡಿದ್ದಾರೆ ಎವ್ರಿಬಡಿ.
ದೇವಿ ಪ್ರಸಾದ್ ಶೆಟ್ಟಿ.
ಆಮೇಲೆ ರಾಘು ಪರ್ಫಾರ್ಮೆನ್ಸ್ ಇರ್ಬೋದು, ಆಮೇಲೆ ನ್ಯಾಚುರಲ್ ಆಗಿದೆ ಕ್ಯಾರೆಕ್ಟರ್ ಮಾಡ್ಬಿಟ್ಟು ಏನು ತಪ್ಪು ಮಾಡ್ತೀವಿ, ಏನೋ ಒಂದು ಒಂದ್ಸತಿ ಕ್ಲಿಶೆ ಅನ್ಸಲ್ಲ. ಯಾಕೆ ಏನಂತೀವಿ, ಇದಾಗಿಲ್ಲ ಅಂತ ಅಂದಾಗ ಇಲ್ಲ ಆಗಿದೆ, ಆ್ಯಕ್ಚುಲಾಗಿ ಆಗಿದೆ, ಆಗಿದೆ ಹೆಂಗಾಗಿದೆ ಆ್ಯಕ್ಚುಲಾಗಿ ಅವ್ರದ್ದು ತಪ್ಪಲ್ಲ. ಯಾಕೆಂದರೆ ಮರ್ಡರ್ ಮಾಡ್ದವನು ಅವ್ನು ಮಾಡ್ದವನು ಅವನು ಏನಿಲ್ಲ ಸಾಮಾನ್ಯ ಕಳ್ತನ ಮಾಡ್ತಾನೆ ಅವನು ನೋಡಿ, ಎಷ್ಟೇ ಅಸಹಾಯತ ಒಂದು ಒಂದು ನೀಡಿ ನೇಚರ್ ಇದ್ರೂ ಬಟ್ ಕಳ್ತನ ಅನ್ನೋದು ಬಂದ್ಬಿಡುತ್ತೆ. ಆ ಇಂಟದ ಒಂದು ಮನುಷ್ಯನ ನೇಚರೇ ಆ ಥರ. ಅದನ್ನೆಲ್ಲ ಭಾಳ ಅಚ್ಚುಕಟ್ಟಾಗಿ ಕ್ಯಾಪ್ಚರ್ ಮಾಡಿದ್ದಾರೆ. ಆಮೇಲೆ ಯಾವುದೋ ಅವಸರದಲ್ಲಿ ಅವನಿಗೂ ಬೇಕಾಗಿರುತ್ತೆ ದುಡ್ಡು, ಸೊ ಅವ್ನು ಪೊಲೀಸ್ ಆಫೀಸರ್ ಆಗಿದ್ರೂ ಎಲ್ಲ ಒಂದು ಕಡೆ ಹೊಡೆದಾಟದಲ್ಲಿ ಅವನ್ನ ತಳ್ಳೋದು, ಅವ್ನಿಗೆ ಏಟ್ ಬೀಳೋದು, I think ಒಂಥರ ವೆರಿ ನ್ಯಾಚುರಲ್ಲಾಗೆ ನಮ್ಮ ಜನ ಕೂತ್ಕೊಂಡು ನೋಡಿದಾಗ ಏನಾಗುತ್ತೆ, ನ್ಯಾಚುರಲ್ ಏನೋ ಪಕ್ಕದಲ್ಲಿ ನಡೀತಾ ಇರ್ತಾರೆ ಅಂತ ಕಾಣಿಸುತ್ತೆ. ಸೊ ಆ ಫೀಲ್ನ ಭಾಳ ಅದ್ಭುತ ತಂದರೆ. ಆಮೇಲೆ ಮ್ಯೂಸಿಕ್ ಡೈರೆಕ್ಟರ್ ಬ್ಯಾಕ್ಗ್ರೌಂಡ್ ಸ್ಕೋರ್ ಅಂತೂ ಭಾಳ ಚೆನ್ನಾಗಿದೆ. ಆಮೇಲೆ ಭಾವನಾ ಅವರು ಚೆನ್ನಾಗಿ ಮಾಡಿದ್ದಾರೆ, ಭಾವನಾ ಮೆನನ್ ಅವರು ಚೆನ್ನಾಗಿ ಮಾಡಿದ್ದಾರೆ, ಭಾಳ ತೂಕವಾಗಿ ಮಾಡಿದ್ದಾರೆ. ಆ್ಯಂಡ್ ರಂಗಾಯಣ ರಘು ಇರ್ಬೋದು, ಸುಂದರ್ರಾಜ್ ಇರ್ಬೋದು, ಪ್ರತಿಯೊಬ್ಬರು. ಆಮೇಲೆ ಹೀರೋಯಿನ್ ಹೆಸರೇನು,
ಖುಷಿ.
ಖುಷಿ ಅವರು ಅಷ್ಟೇ ಭಾಳ ಚೆನ್ನಾಗಿ ಮಾಡಿದ್ದಾರೆ.
ಖುಷಿ.
ದಿಯಾ ಆದಮೇಲೆ ನಾನು ಇದೇ ನೋಡ್ತಾರೆ ಸಿನಿಮಾನ. I think wonderful film, totally engaging film. ಈ ರೀತಿ ಸಿನಿಮಾಗಳು ಬರಬೇಕು. ಯಾಕಂದರೆ ಹೊಸತನ ಒಂದು ಪ್ರಯೋಗ ಬಂದಾಗ ಏನಾಯ್ತು ಅಂದರೆ ಪ್ರತಿಯೊಬ್ಬರಿಗೂ ಒಂದು different style of a film ಮಾಡೋಕ್ಕೆ ಒಂದು ಅವಕಾಶ ಆಗುತ್ತೆ. ಇವಾಗ ಗೋಸ್ಟ್ ಮಾಡಿದ್ರು, ಗೋಸ್ಟ್ ಕೂಡ ಅಷ್ಟೇ it's a very tiny film where ಒಂದು 2 hours 10 minutesಲಿ ಒಂದು ಥ್ರಿಲ್ಲರ್ನ ಎಲ್ಲೂ ಸಾಂಗ್ಸ್ ಇಲ್ದೇ ಭಾಳ ಅದ್ಭುತವಾಗಿ ಹೇಳೋಂಥ ಸಬ್ಜೆಕ್ಟ್. ಸೊ ಆ ರೀತಿ ಇದರಲ್ಲಿ ಇದು ಒಂದು ಬೇಸಿಕಲಿ ಈ ಒಂದು ಈ ಕ್ರೈಮ್ ಸಸ್ಪೆನ್ಸ್ ಕ್ರೈಮ್ ಥ್ರಿಲ್ಲರ್ ಏನು ಮಾಡಿದ್ದಾರೆ ಅವ್ರು ಭಾಳ ಅದ್ಭುತ ಮಾಡಿದ್ದಾರೆ. And I think of late Raghu ತುಂಬಾ ವೆರಿ ಇಂಟ್ರೆಸ್ಟಿಂಗ್ ಫಿಲ್ಮ್ಸ್ ಮಾಡ್ತಾ ಬರ್ತಾ ಇದ್ದಾರೆ.
ನೋ ಮ್ಯಾಟ್ರ್ ಹೆಂಗೆ ಸಿನಿಮಾ ಹೋಗುತ್ತೆ ಅನ್ನೋದು ಮ್ಯಾಟ್ರ್ ಅಲ್ಲ, ಬಟ್ ಪ್ರಯತ್ನ ಇದೆಯಲ್ಲ. ಯಾಕೆ ಒಬ್ಬ ಒಳ್ಳೆ ಆ್ಯಕ್ಟ್ರಿಗೆ ಪ್ರಯತ್ನ always pays him. But 100% ಯಾವತ್ತಾರು ಒಂದು ಸತಿ 100%. I think this should go very well. I think ಎಲ್ಲ ಅಭಿಮಾನಿ ದೇವ್ರುಗಳು ಕೇಳ್ಕೊಳ್ಳೋದು ಅಷ್ಟೇ, ಈ ರೀತಿ ಸಿನಿಮಾಗಳು ನೋಡಬೇಕು. ಯಾಕಂದರೆ ಹೊಸತನವಾದ ಸಿನಿಮಾ ನೋಡಿದಾಗ ಏನಾಗುತ್ತೆ ಅಂದರೆ, ನಮ್ಮ ಬೇರೆ ಲ್ಯಾಂಗ್ವೇಜ್ ಅವ್ರು ನೋಡ್ತಾ, ಓ ಕನ್ನಡದಲ್ಲಿ ಈ ರೀತಿ ಸಿನಿಮಾಗಳು ಮಾಡ್ತಾರೆ. ಅಫ್ಕೋರ್ಸ್ ಕಾಂತಾರ ಮಾಡಿದ್ದಾರೆ, KGF ಮಾಡಿದ್ದಾರೆ, lot of films have done. But apart from that ಎಲ್ಲ ಈ ರೀತಿ ಒಂದು ಹಾಫ್ ಬೀಟ್ ಫಿಲ್ಮ್ನ ಒಂದು ಕಮರ್ಷಿಯಲ್ ಸೆನ್ಸ್ ಇಟ್ಕೊಂಡು ಮಾಡಿರೋದು ಭಾಳ ಅದ್ಭುತವಾದ ಒಂದು ಪ್ರಯತ್ನ ನಂಗೆ ಅನಿಸುತ್ತೆ. I think ಇಡೀ ಟೀಮ್ಗೆ ಭಾಳ all the best and congratulations for the
ಈ ಥರದ್ದು ಅಂದ್ರೆ ಯಾವುದೇ ಒಳ್ಳೆ ಸಿನಿಮಾ ಆಗಿರ್ಲಿ, ಚೆನ್ನಾಗಿ ಹೋಗ್ತಾ ಇರ್ಲಿ, ಅದು shivanna ಹತ್ರ ಬಂದೇ ಬರುತ್ತಲ್ಲ, shivanna ಅದ್ ಮಾತಾಡೇ ಮಾತಾಡ್ತಲ್ಲ, ಅದೇನು ಋಣ ಅಂತ.
ಎಲ್ಲ ಫ್ಯಾಮಿಲಿ ಅಲ್ಲಮ್ಮ, it's more like a family. ಆಮೇಲೆ ಇಂಡಸ್ಟ್ರಿನೇ, we are in the industry and ಪ್ರತಿಯೊಬ್ಬರು ಒಂದೊಂದು ಸಿನಿಮಾ ಮಾಡ್ಬೇಕಾದ್ರೆ we have to. ಆಮೇಲೆ ಇನ್ನೊಂದು ಆ್ಯಂಡ್ ಇವ್ರದ್ದು ಅಷ್ಟೇ, ಕೌಶ್ ಭಾಳ ಖುಷಿ ಕೊಡ್ತಾ I think. ಅದು ಆ ರೀತಿ ಒಂದು ಸಿ ಪ್ಯಾರಲ್ ಇವಾಗ ಎರಡು ಸಿನಿಮಾ ನೋಡಿದೆ, ಇವ್ರದ್ದೊಂದು ಸಿನಿಮಾ, ಅವ್ರದ್ದೊಂದು cinema. See parallel two cinemas have got different nature. So ಅದ್ರಲ್ಲೂ ಅಷ್ಟೇ ಬರಲ್ಲ ವೆರಿ ನ್ಯಾಚುರಲ್ ಇನ್ಸಿಡೆಂಟ್ಸು. ಸೊ ಈ ಸಿನಿಮಾದಲ್ಲಿ ನ್ಯಾಚುರಲ್ ಇನ್ಸಿಡೆಂಟ್ ಜೊತೆಲಿ ನೋಡಿದಾಗ ಅದು ನಮಗೆ ಬರೋದಲ್ಲಮ್ಮ, ನಾವು ಪ್ರಯತ್ನ ಮಾಡ್ಬೇಕು ಸಿನಿಮಾ ನೋಡೋಕೆ. ನಮ್ಮದು ತಪ್ಪಿದೆ, ಯಾಕಂದ್ರೆ ನಾವು we avoid sometimes, but we should see this type of films. ನಾವು ಬರೀ ನೆಟ್ಫ್ಲಿಕ್ಸ್ ಅಂತ ನೋಡ್ಕೊಂಡಿರ್ತೀವಿ, ತಪ್ಪೇ ಇದೆ ನಮ್ಮದುವೆ. ಬಟ್ ಎಲ್ಲರೂ ಅಷ್ಟೇ, we should come out of that and watch. Of course ನಾ ಬಂದ್ಬಿಟ್ಟು ಬರೀ I don't get attach to ಏನು ಹೋಮ್ ವಿಡಿಯೋ ಓನ್ಲಿ. ನಾನು ಎಲ್ಲ ಸಿನಿಮಾ ಮ್ಯಾಕ್ಸಿಮಮ್ ನೋಡಿರ್ಬೋದು. ನಾನು ಯಾವುದೇ ಭಾಷೆ ಸಿನಿಮಾ ಆಗಲಿ ನಾನು ಬಂದು, ಎಸ್ಪೆಷಲಿ ಒರಾಯನ್ ಮಾಲ್ ಏನು ನನಗೂ ಅದಕ್ಕೊಂದು ತುಂಬ ನಂಟಿದೆ. I think of late ತುಂಬಾ ಒರಾಯನ್ ಮಾಲ್ ಬರ್ತಾ ಇದ್ದೀನಿ. I think wonderful and all the best. ಬರ್ಬೇಕು, ನೋಡ್ಬೇಕು ಎಲ್ರೂ.
So one of the finest thrillers ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಎಸ್ಪೆಷಲಿ ಥ್ರಿಲ್ಲರಲ್ಲಿ ಏನಂದರೆ ಸ್ಕ್ರೀನ್ ಪ್ಲೇ ತುಂಬ ಇಂಪಾರ್ಟೆಂಟು. ಸೊ ಎಷ್ಟರ ಮಟ್ಟಿಗೆ ನಾವು ಅದು ಹಿಡಿದು ಇಡ್ತೀವಿ ಅನ್ನೋದನ್ನು. ಸೊ ಅದನ್ನು ಡೈರೆಕ್ಟ್ರು ಅದ್ಭುತವಾಗಿ ಮಾಡಿದ್ದಾರೆ. ಪ್ಲಸ್ ಇವನ್ ರಾಘವ್ ಅವ್ರ ಕ್ಯಾರೆಕ್ಟರ್ ಕೂಡ ಏನು ಏನು ಮಾಡುತ್ತೆ, ಏನು ಮಾಡಿ ಅಂದರೆ ಈಗ ನಾವು ಕೂತ್ಕೊಂಡು ನೋಡುವಾಗ ಅವ್ರ ಕ್ಯಾರೆಕ್ಟರ್ ಜೊತೆ ಕನೆಕ್ಟ್ ಆಗ್ತಾ ಇರ್ತೀವಿ. ಸೊ ಅವ್ನು ಏನು ಮಾಡುತ್ತೆ ನೆಕ್ಸ್ಟು, ಯಾಕಂದರೆ ತಪ್ಪೇ ಇಲ್ದಿರೋ ಅಂಥ ಹುಡುಗ ಸಿಗಾಕೊಂಡಾಗ ಏನೇನೆಲ್ಲ ಆಗುತ್ತೆ ಅನ್ನೋದು ತುಂಬ ಅದ್ಭುತವಾಗಿ ಅದನ್ನು ಪೋರ್ಟ್ರೇ ಮಾಡಿದ್ದಾರೆ. ಸೊ ಅವ್ರು ಮಾಡ್ತಿರೋದು ತಪ್ಪಲ್ಲ, ನಡೀತಿರೋದು ತಪ್ಪಲ್ಲ, ಬಟ್ ಸ್ಟಿಲ್ ಅಷ್ಟೊಂದು ಕಷ್ಟಗಳು. ಪ್ಲಸ್ ಏನು ಹೇಳ್ತೀವಿ ಅಂದರೆ ಒಂದು ಏನು ಮಾಡೋಕ್ಕಾಗಲ್ಲ ಅನ್ನೋ ಒಂದು ಸ್ಥಿತಿ ಬಂದ್ಬಿಡುತ್ತೆ. ಸೊ ಅದು ಅದ್ಭುತವಾಗಿ ಕ್ಯಾಪ್ಚರ್ ಮಾಡಿದ್ದಾರೆ. ಸೊ ಓವರ್ ಆಲ್ ಫಿಲಮ್ ನನಗೆ ಅಂದರೆ ಸ್ಟಾರ್ಟ್ ಟು ಫಿನಿಶ್ ಅಂದರೆ ಒಂದು ಥ್ರಿಲ್ಲರ್ ಅಂದರೆ ಈ ಥರ ಇರಬೇಕು. ಸೊ ಅಷ್ಟು ಒಂದು ಕ್ಲಾಸಿಕ್ಕಾಗಿ ಮಾಡ್ಕೊಂಡು ಹೋಗಿದ್ದಾರೆ. ಎಸ್ಪೆಷಲಿ ಕ್ಲೈಮ್ಯಾಕ್ಸ್ ತುಂಬ ಚೆನ್ನಾಗಿದೆ. ಆ್ಯಂಡ್ ಭಾವನಾ ಅವ್ರ ಕೂಡ ಒಂದು ವಿಭಿನ್ನವಾದ ಪಾತ್ರ. ಓವರ್ ಆಲ್ ನನಗೆ ತುಂಬ ಖುಷಿ ಆಯಿತು, ಒಂದು ಒಳ್ಳೆ ಸಿನಿಮಾ ನೋಡಿದ ಒಂದು ಫೀಲ್ ಸಿಕ್ತು. ಸೊ ದಯವಿಟ್ಟು ಮಿಸ್ ಮಾಡದೆ ಥಿಯೇಟ್ರಲ್ಲಿ ಬಂದು ನೋಡಿ, ಸಿನಿಮಾ ನೋಡಿ, ಡೆಫಿನೆಟ್ಲಿ ಎಲ್ಲರೂ ಖುಷಿ ಕೊಡುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಆಮೇಲೆ ಈವನ್ ಆ ವಿಲನ್ ಪಾತ್ರ ಮಾಡಿದ ಅವರು ಚೆನ್ನಾಗಿ ಮಾಡಿದ್ರು, ಬಂದಿದ್ದಾರೆ. I think even he has done very well. ತುಂಬ
ನೀನಾಸಂ ಕಲಾವಿದ.
ಓ ವೆರಿ ಗುಡ್, ತುಂಬ ಚೆನ್ನಾಗಿ ಮಾಡಿ, ವೆರಿ ನೈಸ್, ಬ್ಯೂಟಿಫುಲ್ ಮಾಡಿದ್ರು, ತುಂಬ ಚೆನ್ನಾಗಿ ಮಾಡಿದ್ದಾರೆ, ವೆರಿ ಗುಡ್.
All the best.
Thank you so much.
Not
Thank you, thank you so much.
Director.
ಅಯ್ಯೋ, ಬನ್ನಿ.
Direct.
Satvika.
ಬನ್ನಿ.